Hello everyone, welcome back to my daily cooking vlogs. ಇವತ್ತು ಇಲ್ಲಿ ಮಧ್ಯಾಹ್ನದ ಲಂಚ್ ಪ್ರಿಪ್ರೇಷನ್ ನಡೀತಾ ಇದೆ. ತುಂಬ ಜನ ಮೆಸೇಜ್ ಮಾಡ್ತಾಯಿದ್ರಿ, ಪರ್ಸ್ನಲಾಗಿ ಡಿ ಎಮ್ ಮಾಡ್ತಾಯಿದ್ರಿ. ಹಾಗೆಯೇ ಇವಾಗ ಫೋನ್ ನಂಬರೆಲ್ಲ ಗೊತ್ತಾದ ಮೇಲೆ ಫೋನ್ ನಂಬರ್ ವಾಟ್ಸಪ್ಪಲ್ಲೂ ಸಹ ಮೆಸೇಜಸ್ ಹಾಕ್ತಾಯಿದ್ರಿ, ನಿಮ್ಮ ಡೈಲಿ ವ್ಲಾಗ್ಸ್ನ ತುಂಬ ಮಿಸ್ ಮಾಡ್ಕೋತಾ ಇದ್ದೀವಿ ಮೇಡಮ್, ತುಂಬ ಡೈಲಿ ಹಾಕಿ ಮಿಸ್ ಮಾಡಬೇಡಿ ಅಂತ. ಸೊ ಹಾಗಾಗಿ ಸ್ವಲ್ಪ ರೊಟೀನ್ ಚೇಂಜ್ ಆಗಿತ್ತಲ್ವಾ, ಸೊ ಬ್ಯಾಕ್ ಟು ರೊಟೀನ್ ಅನ್ನೋ ಹಾಗೆ ಇವಾಗ ಲಂಚ್ ಕುಕ್ಕಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಮನೆಯಲ್ಲಿ ತುಂಬ ತರಕಾರಿ ಇತ್ತು, ಆದರೆ ತರಕಾರಿ ಸಾಂಬಾರು ತಿನ್ನೋದಕ್ಕೆ ಬೇಜಾರಾಗಿ ಬರೀ ತಿಳಿ ಸಾಂಬಾರು ಜೊತೆಗೆ ಒಂದು ಪಲ್ಯ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬರೀ ಬೇಳೆ ಟೊಮ್ಯಾಟೊನ ಬೇಯಕ್ಕೆ ಹಾಕಿದ್ದೀನಿ. ಸ್ವಲ್ಪ ಅರಿಶಿನ ಮತ್ತು ಎಣ್ಣೆನ ಹಾಕಿ, ಹಾಗೆಯೇ ಜೊತೆಗೊಂದು ಪಲ್ಯ ಇರಲಿ ಅಂತ ಎಲೆಕೋಸನ್ನು ಸಹ ಸಣ್ಣದಾಗಿ ಕಟ್ ಮಾಡಿ ಇಡ್ಲಿ ಪಾತ್ರೆಯಲ್ಲಿ ಸ್ಟೀಮ್ ಆಗಲಿಕ್ಕೆ ಬಿಟ್ಟಿದ್ದೀನಿ. ಇವಾಗ ಒಂದು ನಾಲ್ಕು ವಿಸಲ್ ಕೊಟ್ಟು ಬೇಯಿಸ್ಕೊಂಡಿದ್ದೆ ಬೇಳೆ ಮತ್ತು ಟೊಮ್ಯಾಟೊನ. ಟೊಮ್ಯಾಟೊ ಸಪ್ರೇಟ್ ಮಾಡಿಬಿಟ್ಟು ಬೆಂದಿರೋಂಥ ಬೇಳೆನ ನೀಟಾಗಿ ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಸಾಂಬಾರು ಮಾಡೋವಂಥ ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆಗ್ತಾಯಿದ್ದ ಹಾಗೆಯೇ ನಾರ್ಮಲ್ ಒಗ್ಗರಣೆ, ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಕರಿಬೇವು, ಹಾಗೆಯೇ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಬೇಡ ಅಂತ ಅಂದರೆ ಬೆಳ್ಳುಳ್ಳಿ ಬದಲು ನೀವು ಇಂಗನ್ನು ಯೂಸ್ ಮಾಡ್ಬೋದು. ನಮ್ಮ ಮನೆಯಲ್ಲಿ ಎಲ್ಲದಕ್ಕೂ ಬೆಳ್ಳುಳ್ಳಿ ಯೂಸ್ ಮಾಡ್ತೀವಿ, ಹಾಗಾಗಿ ಜಜ್ಜಿರುವಂಥ ಬೆಳ್ಳುಳ್ಳಿ ಒಂದು ಗಡ್ಡೆ ಹಾಕಿದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪಿನ ಎಲೆನೂ ಸಹ ಹಾಕಿ ನೀಟಾಗಿ ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು, ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ಗೋಲ್ಡನ್ ಬ್ರೌನ್ ಬರ್ತಾ ಇದ್ದ ಹಾಗೆಯೇ ಒಂದು ಈರುಳ್ಳಿ ಈ ರೀತಿ ಉದ್ದುದಕ್ಕೆ ಸ್ಲೈಸ್ ಮಾಡ್ಕೊಂಡಿರೋದನ್ನು ಹಾಕಿಬಿಟ್ಟು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಈರುಳ್ಳಿ ಫ್ರೈ ಆಗೋವರೆಗೂ ಫ್ರೈ ಮಾಡಿಬಿಟ್ಟು ಇವಾಗ ಇದಕ್ಕೆ ಹುಣಸೆ ಹುಳಿನ ಸೇರಿಸ್ತಾ ಇದ್ದೀನಿ. ಒಂದು ಕಾಲು ಕಪ್ ಆಗೋಷ್ಟು ಹುಣಸೆ ಹುಳಿ ಹಾಕ್ಕೋಬೇಕು. ನೆಕ್ಸ್ಟು ಟೊಮ್ಯಾಟೊ ಸಪ್ರೇಟ್ ಮಾಡಿಟ್ಕೊಂಡಿದ್ನಲ್ಲ, ಅದಕ್ಕೆ ಟೊಮ್ಯಾಟೊ ಮ್ಯಾಶ್ ಮಾಡಿ ಸೇರಿಸ್ತಾ ಇದ್ದೀನಿ. ಹಾಗೆಯೇ ಬೆಂದಿರೋಂಥ ಬೇಳೆ ಜೊತೆಗೆ ನೀರು. ಈ ತಿಳಿ ಸಾರನ್ನು ಮಾಡೋದಕ್ಕೆ ನಾನು ಯೂಸ್ ಮಾಡ್ತಾಯಿದ್ದೀನಿ ನಮ್ಮಲ್ಲೇ ತಯಾರಾಗುವಂಥ ಸಾಂಬಾರು ಪೌಡರ್ ರೆಸಿಪಿ. ಇದು ನಾನು ಆಲ್ರೆಡಿ ತೋರಿಸಿದ್ದೀನಿ ಹೇಗೆ ಮಾಡೋದು ಅಂತ. ಹಾಗೆಯೇ ಇದು ಅತ್ತೆ ಕೈಯಲ್ಲಿ ಮಾಡಿಸುವಂಥದ್ದು. ಹಿಂದಿನ ಕಾಲದಲ್ಲಿ ಯಾವ ರೀತಿ ಹದವಾಗಿ ಹುರಿದು ಪುಡಿ ಮಾಡಿಸ್ತಾರೆ ನೋಡಿ, ಅದೇ ರೀತಿ ಟೇಸ್ಟ್ ಆಗಿರ್ಬೋದು, ಘಮ ಆಗಿರ್ಬೋದು ಇರುತ್ತೆ. ತುಂಬ ಸಾಂಬಾರ ಪದಾರ್ಥ ಎಲ್ಲ ಇರುತ್ತೆ ಇದರಲ್ಲಿ, ಲೈಕ್ ಧನಿಯಾ, ಜೀರಿಗೆ, ಅರ್ಶಿನದ ಕೊನೆ, ತೊಗರಿಬೇಳೆ, ಕಡಲೆಬೇಳೆ, ಹೆಸರುಬೇಳೆ, ಉದ್ದಿನಬೇಳೆ, ಹುರ್ಗಡ್ಲೆ, ಅಕ್ಕಿ, ಮೆಂತ್ಯ, ಮೆಣಸು, ಸಾಸಿವೆ ಮತ್ತು ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಚಕ್ಕೆ ಲವಂಗ ಹಾಕಿರ್ತೀವಿ. ಯಾಕೆಂದರೆ ಇದು ವೆಜಿಟೇರಿಯನ್ಸ್ ಮನೆಯಲ್ಲಿ ತಯಾರಾಗುವಂಥ ಸಾಂಬಾರ ಪುಡಿ ಆಗಿರೋದ್ರಿಂದ ಇವಿಷ್ಟು ಪದಾರ್ಥ ಸೇರಿರುತ್ತೆ. ಒಂದು ಎರಡು ಎರಡೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಈ ಸಾಂಬಾರು ಮಸಾಲಾನ ಪುಡಿನ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ಪೂನ್ ಬೆಲ್ಲದ ಪುಡಿ ಹಾಕಿದ್ದೀನಿ. ಯಾಕೆಂದರೆ ತಿಳಿಸಾರಾಗಿರೋದ್ರಿಂದ ಸ್ವಲ್ಪ ಬೆಲ್ಲದ ಪುಡಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಅದು ಚೆನ್ನಾಗಿ ಕುದಿ ಬರಲಿ. ಅಷ್ಟರಲ್ಲಿ ಈ ಕಡೆ ಪಲ್ಯಕ್ಕೂ ಸಹ ರೆಡಿ ಮಾಡ್ಕೋತಾ ಇದ್ದೀನಿ. ಪಲ್ಯಕ್ಕೆ ಇನ್ನೊಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ ಮತ್ತು ಹಸಿರು ಮೆಣಸಿನ್ಕಾಯಿ, ಕರಿಬೇವು ಹಾಕಿದ್ದೀನಿ.
ಜೊತೆಗೆ ಸ್ವಲ್ಪ ಅರಿಶಿನ ಮತ್ತು ಅದು ಎಲೆಕೋಸಿಂದು ಕ್ವಾಂಟಿಟಿ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪುಡಿ ಉಪ್ಪನ್ನು ಸಹ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಸ್ಟೀಮ್ ಕುಕ್ ಮಾಡ್ಕೊಂಡಿರ್ತೀನಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಎಲೆಕೋಸು ಎಲೆಕೋಸು ನಿಮ್ಗೆ ಇಷ್ಟ ಆಗಲ್ಲ ಅಂತ ಅಂದರೆ ತೊಂಡೆಕಾಯಿನೂ ಸಹ ಸ್ಟೀಮ್ ಕುಕ್ ಮಾಡಿ ಈ ರೀತಿ ಪಲ್ಯ ಮಾಡ್ಕೋಬೋದು. ಅಥವಾ ಎಲೆಕೋಸೊಂದು ಬಸ್ಸಾರು ಮಾಡ್ತಾರೆ ನೋಡಿ, ಆ ರೀತಿ ಮಾಡಿದ್ರೂ ಸೇಮ್ ಮೆಥಡ್ನಲ್ಲೇ ಈ ಎಲೆಕೋಸು ಪಲ್ಯ ಮಾಡೋದು. ಹಾಗಾಗಿ ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಸಾಮಾನ್ಯ ನಾನಿದು ಎಲೆಕೋಸಿನ ಪಲ್ಯ ಅಂತೂ ಮಾಡ್ತಾನೇ ಇರ್ತೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಮುಂದೆ ಆಗಿ ಕಾಯಿ ತುರಿ ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಅರಿಶಿನ ಪುಡಿ ಎಲ್ಲ ಹಾಕಿರ್ತೀವಲ್ವ ಒಗ್ಗರಣೆಗೆ, ಸ್ವಲ್ಪ ಹೊಂದ್ಕೊಳ್ಳೋವರೆಗೆ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಸ್ವಲ್ಪ ಅದು ಮಸಾಲೆ ಉಪ್ಪು ಎಲ್ಲ ಹಿಡಿಯೋವರೆಗೆ ಚೆನ್ನಾಗಿ ಬೇಯಿಸಿದ್ರೆ ಆಯಿತು, ಪಲ್ಯ ರೆಡಿ. ಹಾಗೆಯೇ ಈ ಕಡೆ ಸಾಂಬಾರು ಕಡೆ ಕೂಡ ಕುದೀತಾ ಇದೆ. ಇದಕ್ಕೂ ಒಂದು ಸ್ವಲ್ಪ ಒಂದು ಎರಡು ಸ್ಪೂನ್ ಆಗೋಷ್ಟು ಹಸಿ ತೆಂಗಿನಕಾಯಿ ತುರಿನ ಹಾಕ್ಬಿಟ್ಟು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ಕುದಿಲಿಕ್ಕೆ ಇಡ್ತಾಯಿದ್ದೀನಿ. ನಾನು ತೆಂಗಿನಕಾಯಿ ಯಾವಾಗಲೂ ಫ್ರೀಝರ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೋತೀನಲ್ವ, ಹಾಗಾಗಿ ಸ್ವಲ್ಪ ಬಿಸಿ ಬಿಸಿದಕ್ಕೇ ಹಾಕ್ತೀನಿ. ಸೊ that ಅದು ಐಸ್ ಥರ ಗಟ್ಟಿಯಾಗಿರೋದೆಲ್ಲ ಸ್ವಲ್ಪ ಇದಾಗುತ್ತೆ. ಫ್ರೆಶ್ಶಾಗಿ ಯಾವಾಗಲೂ ಕಾಯಿ ತುರ್ಕೊಂಡು ಮಾಡ್ತೀರಾ ಅನ್ನೋದಾದರೆ ನೀವು ಹಾಗೇನೂ ಸಹ ಮಾಡ್ಬೋದು. ಆದರೆ ಯಾವಾಗಲೂ ಫ್ರೆಶ್ಶಾಗಿ ಕಾಯಿ ತುರಿದು ಪದೇ ಪದೇ ಮಾಡೋಕ್ಕಾಗಲ್ಲ. ಹಾಗಾಗಿ ಒಂದು ಎರಡರಿಂದ ಮೂರು ಕಾಯಿನ ನಾನು ತುರಿದ್ಬಿಟ್ಟು ಒಟ್ಟಿಗೆ ಫ್ರೀಝರ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಬಿಡ್ತೀನಿ. ಫ್ರೀಝರಲ್ಲಿಟ್ಟರೆ ಯಾವುದೇ ರೀತಿ ವಾಸನೆ ಬರೋದಾಗಲಿ ಕೆಡೋದಾಗಲಿ ಏನೂ ಆಗಲ್ಲ. ಫ್ರಿಜ್ನಲ್ಲಿ ಇಡಬಾರ್ದು. ಫ್ರಿಜ್ನಲ್ಲಿ ಐಸಿಂಗ್ ಸೆಕ್ಷನ್ ಇರುತ್ತಲ್ಲ ಫ್ರೀಝರ್, ಅಲ್ಲಿ ಇಡಬೇಕು. ಆವಾಗ ಯಾವುದೇ ರೀತಿ ಕೆಡೋದಿಲ್ಲ. ಈ ಕಡೆ ತಿಳಿಸಾರು ಸಹ ಚೆನ್ನಾಗಿ ಕುದ್ದು ರೆಡಿಯಾಗಿದೆ. ಹಾಗೆಯೇ ಪಲ್ಯನೂ ಸಹ ರೆಡಿಯಾಗಿದೆ. ಇನ್ನೇನು ಊಟ ಮಾಡು ಸರ್ವ್ ಮಾಡೋದಷ್ಟೇ. ಈಗ ಮೊನ್ನೆ ಮಾಡಿದ್ನಲ್ಲ ಮಾವಿನಕಾಯಿ ಉಪ್ಪಿನಕಾಯಿ, ಅದಂತೂ ಸಖತ್ತಾಗಿದೆ ಟೇಸ್ಟ್ ಮಾತ್ರ. ಸೊ ನೋಡಿ, ಆ ಟೇಸ್ಟ್ ಚೆನ್ನಾಗಿರೋದಕ್ಕೆ ಒಂದು ಉಪ್ಪಿನಕಾಯಿ ಸೇರೋದೇ ಇಲ್ಲ, ಒಂದು ಮೂರರಿಂದ ನಾಲ್ಕು ಉಪ್ಪಿನಕಾಯಿ ಹಾಕ್ಕೋಬೇಕು, ಅಷ್ಟು ಟೇಸ್ಟಾಗಿದೆ. ಜೊತೆಗೆ ಪಲ್ಯ ಜಾಸ್ತಿ, ಸ್ವಲ್ಪ ಅನ್ನ, ಹಾಗೆಯೇ ಈ ತಿಳಿಸಾರು. ಸಾಮಾನ್ಯ ತಿಳಿಸಾರಿತ್ತು ಅಂದರೆ ಸ್ವಲ್ಪ ಅನ್ನ ಜಾಸ್ತಿನೇ ಆಗುತ್ತೆ. ಆದರೆ ಪೋರ್ಷನ್ ಕಂಟ್ರೋಲ್ ಇಂಪಾರ್ಟೆಂಟ್ ಅಲ್ವಾ, ಪಲ್ಯ ಜಾಸ್ತಿ ತಿನ್ನಬೇಕು, ಹಾಗೆಯೇ ಕಾರ್ಬ್ಸ್ ಎಲ್ಲ ಸ್ವಲ್ಪ ಕಡಿಮೆ ತಿನ್ನಬೇಕು. ಹಾಗಾಗಿ ನಾನು ಸ್ವಲ್ಪನೇ ಲಿಮಿಟಲ್ಲೇ ರೈಸ್ನ ಹಾಕ್ಕೊತೀನಿ. ತಿಳಿಸಾರು ಅಂತೂ ಸಖತ್ತಾಗಿತ್ತು. ತುಂಬ ದಿನ ಆಗಿತ್ತು, ಸಾಮಾನ್ಯ ಯಾವಾಗಲೂ ರುಬ್ಬಿ ಮಾಡುವಂಥ ಸಾಂಬಾರೇ ಮಾಡ್ತಾಯಿದ್ದಿದ್ದು. ಹಾಗಾಗಿ ಇವತ್ತು ತಿಳಿಸಾರನ್ನ ಮಾಡ್ಕೊಂಡಿದ್ದೀನಿ, ಟೈಮ್ ಮ್ಯಾನೇಜ್ಮೆಂಟ್ ಮಾಡಿಕೊಂಡು. ನೀವೂ ಸಹ ಟ್ರೈ ಮಾಡಿ. ಹಾಗೆಯೇ ಈ ಸಾಂಬಾರು ಪೌಡರ್ ನಿಮಗೆ ಬೇಕಿತ್ತು ಅಂತ ಅಂದರೆ ವಾಟ್ಸ್ಯಾಪ್ ಮಾಡಿ seven seven nine five eight four six seven nine ಫೋರ್ಗೆ. ಹಾಗೆಯೇ ಬೇರೆ ಎಲ್ಲ ಪ್ರಾಡಕ್ಟ್ಸ್ ಸಹ ಅವೈಲೇಬಲ್ ಇದೆ. ರಾಗಿ choco malt, dry fruits powder, ಹಾಗೆಯೇ ಹುರುಳಿ ಜಿನ್ಕ ಅಂತೂ daily daily ten ten K G sale ಆಗ್ತಾಯಿದೆ ನಮ್ಮಲ್ಲಿ. ಸುಮಾರು ಜನ ಹುರುಳಿ ಜಿನ್ಕ ಮಾಡೋದೇ ಗೊತ್ತಿರಲಿಲ್ಲ, ಅವ್ರು ನನ್ನ ವೀಡಿಯೋ ನೋಡಿ ತೊಗೊಂಡು ಮಾಡಿ ತುಂಬ ಅಪ್ರಿಷಿಯೇಟ್ ಮಾಡ್ತಾಯಿದ್ದೀರಾ. ಹಾಗೆಯೇ ಸಾಂಬಾರು ಪೌಡರ್ ಕೂಡ ತುಂಬ ಟೇಸ್ಟಿಯಾಗಿದೆ, ಬೈ ಮಾಡಿ.